ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು ಸಮರ್ಥ ಅಕಾಡೆಮಿ ಆ್ಯಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ನೀವು V A, P D O, F D A, S D A, group C non technical ಮತ್ತು ಇತರೆ ಸಾಮಾನ್ಯ ಕನ್ನಡ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ಟೂ ಮಂತ್ಸ್ ಇರುತ್ತೆ. ಆಗಸ್ಟ್ ಒಂದಕ್ಕೆ ಪ್ರಾರಂಭ ಆದರೆ ಸೆಪ್ಟೆಂಬರ್ ಮೂವತ್ತೊಂದಕ್ಕೆ ಮುಗಿಯುತ್ತೆ. ಒಟ್ಟು ಅರವತ್ತು ಪ್ಲಸ್ ಹತ್ತು ಗಂಟೆ, ಒಟ್ಟು ಎಪ್ಪತ್ತು ಗಂಟೆ ತರಗತಿ ಇರುತ್ತೆ. ಲೈವ್ ಕ್ಲಾಸ್ ಇರುತ್ತೆ. ನೀವು ಲೈವ್ ಕ್ಲಾಸ್ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ಇರುತ್ತೆ. ಕ್ಲಾಸ್ ಎರಡು ತಿಂಗಳಾದರೂ ಈ ಕೋರ್ಸು ಒಂದು ವರ್ಷದವರೆಗೆ ಇರುತ್ತೆ. ನೀವು ಅದರ ಸದುಪಯೋಗ ಪಡಿಸ್ಕೋಬೋದು. ಎಲ್ರಿಗೂ ನಮಸ್ತೆ. ಹನ್ನೊಂದು ಆರು ಎರಡು ಸಾವಿರದ ಹದಿನೇಳು ಕೆ ಪಿ ಎಸ್ ಸಿ ಒಂದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮ್ನ ನಡೆಸ್ತು. ಅದು ಪದವಿ ಅಂತ, ಸಾರಿ, ಪದವಿಗಿಂತ ಕಡಿಮೆ ಕ್ವಾಲಿಫಿಕೇಷನ್ ಅಂದರೆ ಕೆಲವೊಂದು ಸರಿ ಎಸ್ ಎಸ್ ಎಲ್ ಸಿ, ಕೆಲವೊಂದು ಸರಿ ಪಿ ಯು ಅಥವಾ ಇತರೆ ನೇಮಕಾತಿ. ಕ್ವಶನ್ ಪೇಪರ್ ಕೋಡು ನೂರ ಎಂಬತ್ನಾಲ್ಕು. ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಇವತ್ತು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆ ಶ್ರೇಣಿ ಎ. ಕ್ವಶನ್ ನಂಬರ್ ಒನ್, ವೀರನೊಬ್ಬನು ಯುದ್ಧದಲ್ಲಿ ಹೋರಾಡಿ ಜಯಶಾಲಿಯಾಗಿ ಬಂದಾಗ ರಾಜನೇ ಅವನ ರಕ್ತ ಸಿಕ್ತ ಖಡ್ಗವನ್ನು ಎಲ್ಲರ ಎದುರಿಗೆ ತೊಳೆದು ಸನ್ಮಾನಿಸಿ ನೀಡುವ ದಾನ. ಈ ವಿಚಾರ ಸಾಮಾನ್ಯವಾಗಿ ಶಾಸನಗಳು ಕಂಡುಬರುತ್ತೆ. ಹಲ್ಮಿಡಿ ಶಾಸನದಲ್ಲೂ ಈ ವಿಚಾರ ಇದೆ. ಕಲಗಚ್ಚು, ಕಾಳ್ಗಿಚ್ಚು, ಬಾಳ್ಗಚ್ಚು, ಬೆಲ್ಲದಚ್ಚು. ವೀರನೊಬ್ಬನು ಯುದ್ಧದಲ್ಲಿ ಹೋರಾಡಿ ಜಯಶಾಲಿಯಾಗಿ ಬಂದಾಗ ರಾಜನೇ ಅವನ ರಕ್ತಸಿಕ್ತ ಖಡ್ಗವನ್ನು ಎಲ್ಲರೆದುರಿಗೆ ತೊಳೆದು ಸನ್ಮಾನಿಸಿ ನೀಡುವ ದಾನ. ಅದನ್ನು ಯಾವ ಹೆಸರಿಂದ ಕರೀತಾರೆ ಅಂತ. ಉದಾಹರಣೆಗೆ ಶಾಸನದಲ್ಲಿ ಒಂದು ಪದ ಬಳಕೆ ಆಗಿರುತ್ತೆ, ಬಾಳ್ಗಚ್ಚು ಅಂತ. ಆ ಬಾಳ್ಗಚ್ಚು ಅನ್ನೋ ಪದದಂತ ಅರ್ಥ ರಾಜ ಸನ್ಮಾನವನ್ನ ಮಾಡುವಂಥದ್ದು, ಸನ್ಮಾನಿಸಿ ದಾನವನ್ನ ಮಾಡುವಂಥದ್ದು.
ಬಾಳ್ಗ ಕೆಲವೊಂದು ಸಾರಿ ಪ್ರಶ್ನೆ ಪತ್ರಿಕೆನಲ್ಲಿ ನಿಮಗೆ ಬಾಳ್ಗಳ್ಚು ಅಂತಲೂ ಇರುತ್ತೆ. ಎರಡು ಒಂದೇ ಅಂತ ಭಾವಿಸ್ಬೇಕು. ಅಲ್ಲಿ ಬಾಳ್ಗಚ್ಚು ಅಂತ ಇದೆ, ಬಾಳ್ಗಳ್ಚು ಅಂತ ಇರುತ್ತೆ. ಬಾಳಂದ್ರೆ ಕತ್ತಿ, ಬಾಳಂದ್ರೆ ಕತ್ತಿ. ಇನ್ನೊಂದು ಬಾಳ್ ಅಂತ ಇತ್ತು ಪದ, ಇದು ಬದುಕು ಅಥವಾ ಜೀವನ. ಹಳಗನ್ನಡದಲ್ಲಿ ಒಟ್ಟು ಮೂರು ಳ ಇದ್ದು, ಒಂದು ರಳ, ಇನ್ನೊಂದು ಕುಳ, ಇನ್ನೊಂದು ಕ್ಷಳ. ನೋಟ್ ಮಾಡ್ಕೊಳ್ಳಿ, ನಿಮಗೆ ಮುಂಬರುವಂಥ ಪರೀಕ್ಷೆಗಳಲ್ಲಿ ಅದು ಬೇಕಾಗ್ಬೋದು. ರಳ, ಕುಳ, ಕ್ಷಳ ಇವುಗಳ ಬಗ್ಗೆ ಹೇಳ್ತೀನಿ. ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ, ಸ್ವಲ್ಪ ಗೊಂದಲ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ಥರದ ವಿಚಾರಗಳನ್ನ ಒಂದು ಕಡೆ ಬರೆದಿಟ್ಕೊಳ್ಳಿ. ಹಳಗನ್ನಡದಲ್ಲಿ ಮೂರು ಲಕಾರಗಳಿದ್ದು, ಒಂದು ಈ ರೀತಿ ಬರಿತಾ ಇದ್ದು, ಇನ್ನೊಂದು ಈ ರೀತಿ ಬರಿತಾ ಇದ್ದು, ಇನ್ನೊಂದನ್ನು ಈ ರೀತಿ ಬರಿತಾ ಇದ್ದು. ಇದನ್ನ ರಳ ಅಂತ ಕರೀತಾ ಇದ್ದು. ಕೆಲವೊಂದು ಸಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಈ ಥರನೂ ಕೊಡ್ತಾರೆ, ರಳ, ಇನ್ನೊಂದು ಕುಳ, ಇನ್ನೊಂದು ಕ್ಷಳ. ಕುಳ ಅಂದರೆ ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗುವಂಥ ಳಕಾರ ಅಥವಾ ಅಚ್ಚಗನ್ನಡ ವರ್ಣಮಾಲೆಯಲ್ಲಿ ಕಂಡುಬರುವಂಥ ಳಕಾರ. ಉದಾಹರಣೆಗೆ ಮಳೆ ಅನ್ನುವಂಥ ಪದ, ಬೆಳೆ ಅನ್ನುವಂಥ ಪದ. ಉದಾಹರಣೆಗೆ ಎರಡು ಕೊಟ್ಟಿದ್ದೀನಿ. ಈ ಪದಗಳಲ್ಲಿ ಬಳಕೆ ಆಗಿರ್ತಕ್ಕಂಥ ಳಕಾರ ಇದು ಕುಳ. ನಿಮಗೆ ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗಿರುವ ಬಳಕೆ ಆಗುವಂಥ ಳಕಾರ ಯಾವುದು? ಕುಳ. ಅಚ್ಚಗನ್ನಡ ಪದಗಳಲ್ಲಿ ಕಂಡುಬರುವಂಥ ಳಕಾರ ಯಾವುದು? ಕುಳ. ಕನ್ನಡ ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಳಕಾರ ಯಾವುದು? ಅದು ಕುಳ. ಕೆಲವೊಂದು ಸಾರಿ ಈಗ ಒಂದೆರಡರಿಂದ ಮೂರು ಪದಗಳನ್ನ ಬರಿತೀನಿ. ಪಿಂಗಲ, ಪಿಂಗಳ, ಬಂಗಾಲ, ಬಂಗಾಳ. ಈಗ ಈ ಥರ ಸಾಕಷ್ಟು ಪದ ಬರೀಬೋದು. ಮಂಗಲ, ಮಂಗಳ, ಸಂಸ್ಕೃತ ಪದಗಳು ಪಿಂಗಲ, ಬಂಗಾಳ, ಮಂಗಲ ಕನ್ನಡಕ್ಕೆ ಬಂದಂಥ ಸಂದರ್ಭದಲ್ಲಿ ಲಕಾರ ಆಗ್ತವೆ. ಅಂದರೆ ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಲಕಾರವನ್ನು ಬಳಸ್ತೇವಲ್ಲ, ಇದನ್ನು ಕ್ಷಳ ಅಂತ ಕರೀತಾರೆ. ನಿಮಗೆ ಪ್ರಶ್ನೆ ಕೊಡಬೇಕಾದ್ರೆ ಕುಳ ಗುರುತಿಸಿ, ಕ್ಷಳ ಗುರುತಿಸಿ ಆ ಥರ ಏನು ಕೊಡಲ್ಲ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಕೆ ಆಗುವಂಥ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಅದು ಕ್ಷಳ. ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗುವಂಥ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಅದು ಕುಳ. ಇನ್ನೊಂದು ನಿಮಗೆ ಇದನ್ನ ಕೊಟ್ಟು ಲಿಪಿ ರೂಪದಲ್ಲಿ ಕೊಟ್ಟು ಇದೇನು ಅಂತ ಕೇಳ್ತಾರೆ. ಆಗ ನೀವು ಇದನ್ನ ರಳ ಅಂತ ಬರೀಬೇಕು. ಈ ಥರನಾರು ಆಪ್ಷನ್ ಕೊಟ್ಟಿರ್ಬೋದು ಅಥವಾ ಈ ಥರನಾರು ಆಪ್ಷನ್ ಕೊಟ್ಟಿರ್ಬೋದು. ಏನಾದ್ರು ಡೌಟ್ ಇದೆಯಾ ನಿಮಗೆ? ರಳ, ಕುಳ, ಕ್ಷಳ ಡೌಟ್ ಇದ್ರೆ ಕೇಳಿ, ಬೇಕಾದರೆ ಕ್ಲಿಯರ್ ಮಾಡಿ. ರಳ, ಕುಳ, ಕ್ಷಳ. Okay, thank you. ಈಗ ಹೊಸಗನ್ನಡದಲ್ಲಿ ನಮ್ಮಲ್ಲಿ ಬಳಕೆ ಆಗ್ತಾ ಇರೋದು ಒಂದೇ ಲಕಾರ. ರಳ ನಡುಗನ್ನಡದಲ್ಲಿ ಬಿಟ್ಟೋಯ್ತು. ಮತ್ತೆ ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಬಳಸುವಂಥ ಲಕಾರವನ್ನು ನಾವೇನು ಕ್ಷಳ ಅಂತ ಗುರುತಿಸಲ್ಲ. ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗುವಂಥ ಲಕಾರವನ್ನು ಕುಳ ಅಂತ ಏನು ಗುರುತಿಸಲ್ಲ, ಳ ಅಂತಾನೆ ಹೇಳ್ತೀವಿ. ಇದು ಎಲ್ಲಿ ಬಿಟ್ಟೋಯ್ತು ಅಂದರೆ ಸಾಮಾನ್ಯವಾಗಿ ಅದಕ್ಕೆ ಉತ್ತರ ಎಲ್ಲರೂ ಹೊಸಗನ್ನಡ ಅಂತ ಬರೆಯೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹೊಸಗನ್ನಡದಲ್ಲ, ನಡುಗನ್ನಡದಲ್ಲಿ ಬಿಟ್ಟೋಗಿದ್ದು, ನಡುಗನ್ನಡದಲ್ಲಿ ಬಿಟ್ಟೋಗಿ ನಡುಗನ್ನಡದಲ್ಲಿ ಬಿಟ್ಟೋಗಿದ್ದು ಅದನ್ನು ನೋಟ್ ಮಾಡ್ಕೊಳ್ಳಿ. ಇದ್ರ ಜೊತೆ ನಿಮಗೆ ಇನ್ನೊಂದೇನಾದರೂ ಪ್ರಶ್ನೆ ಕೇಳ್ಬೋದು. ಹಳಗನ್ನಡದಲ್ಲಿ ಎರಡು ರಕಾರಗಳಿರ್ತವೆ, ರಾ ಎರಡು, ಒಂದು ಇನ್ನೊಂದು ಎರಡಿದ್ದಿದ್ರಿಂದ ಒಂದನ್ನ ರೇಫೆ ಅಂತ ಗುರುತಿಸ್ತಾ ಇದ್ದು, ಇನ್ನೊಂದನ್ನ ಶಕಟೆ ರೇಫೆ ರೇಫೆ. ನಿಮಗೆ ಈ ಟಾಪಿಕ್ ಮೇಲೆ ಎರಡು ಪ್ರಶ್ನೆ ಕೇಳ್ಬೋದು. ಒಂದು, ಕನ್ನಡದಲ್ಲಿ ಶಕಟ ರೇಫೆ ಯಾವಾಗ ಬಿಟ್ಟೋಯ್ತು ಬಳಕೆಯಿಂದ ಅಂತ ನಡುಗನ್ನಡದಲ್ಲಿ.
ಇನ್ನೊಂದು ಇದನ್ನ ಕೊಟ್ಟು ಲಿಪಿ ರೂಪದಲ್ಲಿ ಕೊಟ್ಟು ಇದೇನು ಅಂತ ಕೇಳ್ತಾರೆ, ಅದು ಶಕಟ ರೇಫೆ. ಇಲ್ಲಿ ಈಗೇನು ರಾ ಅಂತ ಹೇಳ್ತೀವಲ್ಲ ಅದನ್ನೇ ರೇಫೆ ಅಂತ ಕರಿತಿದ್ರು. ಈಗೇನು ರೇಫೆ ಅಂತ ಹೇಳಲ್ಲ, ರಾ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ಇರೋದೇ ಒಂದು ಅಂದಮೇಲೆ ಅದನ್ನ ನಾವು ಎರಡಾಗಿ ಗುರುತಿಸುವಂಥ ಸಂದರ್ಭಗಳೇ ನಮಗೆ ಬರಲ್ಲ. ಆದರೆ ನಿಮಗೆ ಅಕ್ಷರಗಳು ಇವೆರಡು ಒಂದೇ ರೀತಿ ಕಾಣಿಸ್ತವೆ. ಇಲ್ಲಿ ಕೂಡಿಸಿದ್ರೆ ಇದು ರಾ, ಇಲ್ಲಿ ಗ್ಯಾಪ್ ಇದ್ರೆ ಅದು ಳ. ಈ ಥರ ಬೇಕಾದರೂ ನೀವು ನೆನ್ಪಿಟ್ಕೊಳ್ಳಿ. ಬಾಳ್ಗಳ್ಚು ಅನ್ನುವಂಥ ಪದ ಹಲ್ಮಿಡಿ ಶಾಸನದಲ್ಲೂ ಕಂಡುಬರುತ್ತೆ. ಹಲ್ಮಿಡಿ ಶಾಸನದಲ್ಲೂ ಈ ಪದ ಇದೆ. ಎರಡನೇ ಪ್ರಶ್ನೆ, ಕೊನಾರ್ಕ್ ಕೊನಾರ್ಕದಲ್ಲಿರುವಂಥ ಸೂರ್ಯ ದೇವಾಲಯವನ್ನು ಕಟ್ಟಿಸಿದ ದೊರೆ ಯಾರು ಅಂತ. ಗಂಗವಂಶದ ನರಸಿಂಹದೇವ, ಗಂಗವಂಶದ ನರಸಿಂಹ, ಕದಂಬ ವಂಶದ ನರಸಿಂಹದೇವ, ಚಂದ್ರವಂಶದ ನರಸಿಂಹದೇವ, ಸೂರ್ಯವಂಶದ ನರಸಿಂಹದೇವ. ಈ ಪ್ರಶ್ನೆ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ರು ಕರ್ನಾಟಕ ಕಲ್ಚರ್ಗೆ ಸಂಬಂಧಪಟ್ಟಿರೋದ್ರಿಂದ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ನಕಾರಾತ್ಮಕ ಅಂಕಗಳಿದ್ದಾಗ ಯಾವ ಪ್ರಶ್ನೆಗಳನ್ನ ಬಿಡಬೇಕು ಅಂದರೆ, ಗೊತ್ತಿಲ್ಲ ಅಂದರೆ, ಈ ಎರಡನೇ ಪ್ರಶ್ನೆ ಇದೆಯಲ್ಲ ಇದಕ್ಕೆ ಗೊತ್ತಿಲ್ಲ ಅಂದರೆ ಬಿಡೋದು ಒಳ್ಳೆಯದು ಒಂದು ಕಾರಣ. ಎರಡನೇದು, ಈಗ ಮೊದಲನೇ ಪ್ರಶ್ನೆ ಇತ್ತಲ್ಲ, ಆ ಮೊದಲನೇ ಪ್ರಶ್ನೆ ಆಪ್ಷನ್ಗಳನ್ನ ನೋಡಿದ್ರೆ ನೀವು ಗೆಸ್ ಮಾಡ್ಬೋದು. ಈಗ ಕಲಗಚ್ಚು, ಗಾ ಕಾಳ್ಗಿಚ್ಚು, ಬೆಲ್ಲದಚ್ಚು, ಸ್ವಲ್ಪ ಆಪ್ಷನ್ಗಳು ಆಪ್ಷನ್ಗಳು ಸ್ವಲ್ಪ ಡಮ್ಮಿ ಆಪ್ಷನ್ ಇದ್ದಾವೆ, ವೆಯ್ಟೇಜ್ ಇಲ್ಲ, ಆಪ್ಷನ್ನ ರಿಮೂವ್ ಮಾಡ್ಬೋದು. ಆಮೇಲೆ ಇಲ್ಲಿ ಖಡ್ಗ ಅಂದಾಗ ನಿಮಗೆ ಗೊತ್ತಾಗುತ್ತೆ ಬಾಳ್ ಅಂದರೆ ಕತ್ತಿ ಅಂತ. ಹಾಗಾಗಿ ನಿಮಗೆ ಯಾವ ಕ್ವಶನ್ನ ಬಿಡಬೇಕು ಯಾವ ಕ್ವಶನ್ನ ಬಿಡಬಾರ್ದು ಅನ್ನೋದು ಚೆನ್ನಾಗಿ ತಿಳ್ಕೊಂಡೋಗಿ, ಮತ್ತು ಎಷ್ಟು ಕ್ವಶನ್ ಬಿಡಬೇಕು ಅನ್ನೋದು ತುಂಬ ಡಿಸೈಡ್ ಆಗುತ್ತೆ. ಅದಕ್ಕೆ ಆನ್ಸರ್ ಮಾಡಿ.
ಉತ್ತರ ಗಂಗವಂಶದ ನರಸಿಂಹದೇವ. ಇಲ್ಲಿ ಕೋನಾರ್ಕದಲ್ಲಿರ್ತಕ್ಕಂಥ ಸೂರ್ಯ ದೇವಾಲಯ ಅಂದಾಗ ನೀವು ಸೂರ್ಯವಂಶದ ನರಸಿಂಹದೇವ ಈ ಥರನೂ ಬ್ಲೈಂಡಾಗಿ ಆಯ್ಕೆ ಮಾಡ್ಕೊಳೋದು ಬೇಡ ಆನ್ಸರ್ಗಳನ್ನ. Question number three, Hampi Kannada V V Hampi Kannada ವಿಶ್ವವಿದ್ಯಾನಿಲಯ ಯಾವ ತಾಲೂಕಿನಲ್ಲಿದೆ? ಇದರ ಸ್ಥಾಪಕ ಕುಲಪತಿ ಯಾರು? ಈಗ ಇದು ಅಪ್ಡೇಟ್ ಆಗಿದೆ. ನಾವು ಇಲ್ಲಿ ಹರಪನಹಳ್ಳಿ ತಾಲೂಕು, ಕೊಪ್ಪಳ ತಾಲೂಕು, ಹೊಸಪೇಟೆ ತಾಲೂಕು, ಹೂವಿನಹಡಗಲಿ ತಾಲೂಕು ಅಂತ. ಈಗ ನನಗನ್ನಿಸ್ದಂಗೆ ಜಿಲ್ಲೆ ಕೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಈಗಿರುವಂಥದ್ದು ವಿಜಯನಗರ ಜಿಲ್ಲೆ. ವಿಜಯನಗರ ಜಿಲ್ಲೆ. ಮೊದಲನೇ ಕುಲ ಸಚಿವರು ಕುಲಪತಿಗಳು ಅಲ್ಲಿ ಉಪಕುಲಪತಿ ಅಂತ ಕೊಡಬೇಕಿತ್ತು, ಕುಲಪತಿ ಅಂತ ಕೊಟ್ಟಿದ್ದಾರೆ. ನೀವು ಉಪಕುಲಪತಿ ಅಂತ ಭಾವಿಸ್ಬೇಕು. ಚಂದ್ರಶೇಖರ್ ಕಂಬಾರ ಅವರಾಗಿರ್ತಾರೆ. ಚಂದ್ರಶೇಖರ ಕಂಬಾರ ಅವರು ಸ್ಥಾಪಕ ಕುಲಪತಿ, ಮೊದಲ ಕುಲಪತಿ ಈ ಹೆಸರಿಂದ ಅವರನ್ನು ಗುರುತಿಸ್ತಾರೆ. ಕ್ವಶನ್ ನಂಬರ್ ಫೈವ್, ಬೇಬಿ ಸ್ಕೂಲ್ಗೆ ಲೇಟ್ ಆಯಿತು, ಬೇಗ ರೆಡಿಯಾಗು, ಬ್ಯಾಗ್ ಎಲ್ಲಿ, ಹೋಮ್ವರ್ಕ್ ಆಗಿದೆಯಾ, ಬಾಸ್ಕೆಟ್ನಲ್ಲಿ ಟಿಫನ್ ಬಾಕ್ಸ್ ವಾಟರ್ ಬಾಟಲ್ ಇಟ್ಟಿದ್ದೀನಿ, ಚೈನ್ ತಗೋ, ಶೂ ಲೇಸ್ ಸರಿಯಾಗಿ ಕಟ್ಕೋ, ಟೈಮ್ ಆಯಿತು, ಆಟೋ ಅಂಕಲ್ ವೆಯ್ಟ್ ಮಾಡ್ತಿದ್ದಾರೆ. ಈ ಮಾತುಗಳಲ್ಲಿ ವ್ಯಕ್ತವಾಗುವ ಕನ್ನಡದ ಬಳಕೆಯ ಇಂದಿನ ಸ್ವರೂಪ. ಈ ಥರದ ಪ್ರಶ್ನೆಗಳನ್ನ ನಕಾರಾತ್ಮಕ ಅಂಕಗಳಿದ್ದಾಗಲೂ ಬಿಟ್ಟು ಬರಬೇಡಿ, ಇವನ್ನೆಲ್ಲ ಅಟೆಂಡ್ ಮಾಡಿ. ಇವು ಗೆಸ್ ಮಾಡಿ ಬರೆಯುವಂಥ ಪ್ರಶ್ನೆಗಳು. ಇಂಗ್ಲಿಷ್ ಬಲ್ಲವರು ಮಾತ್ರ ಈ ಬಗೆಯ ಬೆರಕೆ ಕನ್ನಡವನ್ನು ಬಳಸುತ್ತಾರೆ. ಕನ್ನಡದಲ್ಲಿ ಇಂಗ್ಲಿಷ್ ಪದಗಳಿಗೆ ಸಮಾನವಾದ ಕನ್ನಡ ಪದಗಳಿಲ್ಲ. ಇದು ಕೇಳಲು ಸುಂದರವಾಗಿದೆ ಎಂಬ ಭಾವನೆಯಿಂದ ಆಡು ಭಾಷೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಇಂಗ್ಲಿಷ್ ಸೇರಿದೆ ಸೇರುತ್ತಿದೆ. ಅದು ತಪ್ಪೆಂದು ಪರಿಗಣಿತವಾಗುವುದಿಲ್ಲ. ಮಾತನಾಡಬೇಕಾದ್ರೆ ಈ ರೀತಿ ನಾವು ಮಾತಾಡ್ತೀವಿ ಅಂದರೆ ಇಂಗ್ಲಿಷ್ ಪದಗಳು ಬಂದು ಸೇರ್ಕೊಳ್ತಿದ್ದಾವೆ, ಅದನ್ನು ನಾವು ತಪ್ಪು ಅಂತ ಪರಿಗಣಿಸೋಕ್ಕೂ ಆಗಲ್ಲ.
ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಿಲುಗಳನ್ನು ನಿರ್ಮಿಸಿದ ಮೈಸೂರಿನ ಒಡೆಯರು ಯಾರು? ನರಸರಾಜ ಒಡೆಯರ್, ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ದೇವರಾಜ ಒಡೆಯರ್. ಇದಕ್ಕೆ ಪ್ರತ್ಯೇಕವಾಗಿ ಕನ್ನಡದಲ್ಲಿ ಓದಬೇಕಂದ್ರೆ ಓದೋ ಅವಶ್ಯಕತೆ ಏನಿರಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕರ್ನಾಟಕ ಹಿಸ್ಟ್ರಿ ಓದಿರ್ತೀರ, ಅದರಲ್ಲೂ ಸೂರ್ಯನಾಥ್ ಕಾಮತ್ ಅವ್ರ ಪುಸ್ತಕ ಇದೆ, ಸಂಕ್ಷಿಪ್ತ ಕರ್ನಾಟಕದ ಇತಿಹಾಸ ಅಂತ. ಆ ಪುಸ್ತಕವನ್ನು ನೀವೆಲ್ಲರೂ ಓದಿ. ಚಾಮುಂಡಿ ಬೆಟ್ಟಕ್ಕೆ ಸಾವಿರ ಮೆಟ್ಟಿಲುಗಳನ್ನು ನಿರ್ಮಿಸಿದ ಮೈಸೂರಿನ ಒಡೆಯರು ದೇವರಾಜ ಒಡೆಯರ್. ಕ್ವಶನ್ ನಂಬರ್ ಸಿಕ್ಸ್, ಕನ್ನಡದ ದಿಗ್ವಾಚಿ ಯಾವುದು? ಯಗಣ, ಮೂಡಣ, ಗಡಣ, ನಗಣ. ದಿಕ್ಕನ್ನು ಸೂಚಿಸುವಂಥ ಪದಗಳನ್ನು ದಿಗ್ವಾಚಕಗಳು ಅಂತ ಕರಿತೀವಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಈಶಾನ್ಯ, ಆಗ್ನೇಯ, ನೈಋತ್ಯ ಇವೆಲ್ಲ ದಿಗ್ವಾಚಕಗಳು. ಸಂಸ್ಕೃತ ಪದಗಳು ತೆಂಕಣ, ಬಡಗಣ, ಮೂಡಣ, ಪಡುವಣ ಇವು ದಿಗ್ವಾಚಕಗಳು. ಕನ್ನಡ ಪದಗಳು. ಕ್ವಶನ್ ನಂಬರ್ ಸೆವೆನ್, ದಿಕ್ತಟ ಎಂಬ ಶಬ್ದದ ಕನ್ನಡ ರೂಪ. ದಿಕ್ತಟ ಅನ್ನೋದು ತತ್ಸಮ ಆದರೆ ಕನ್ನಡ ರೂಪ ತದ್ಭವ ಅಂತ ಭಾವಿಸ್ಕೊಂಡ್ರೆ ಇದನ್ನು ಗೆಸ್ ಮಾಡಿ ಬರಿಬೋದು. ತೆಂಕಣ, ನದಿದಡ, ದಿಗುತಟ, ತಟವಟ. ಅದೇ ನಾನು ಹೇಳ್ತಾ ಇರೋದು ನಿಮಗೆ ಈ ಥರ ಪ್ರಶ್ನೆಗಳನ್ನ ಬಿಡಬೇಡಿ, ನೀವು ಅಟೆಂಡ್ ಮಾಡಿ ಬಂದ್ಬಿಡಿ. ಇವೆಲ್ಲ ಗೆಸ್ ಮಾಡಿ ಬರೆಯುವಂಥ ಪ್ರಶ್ನೆಗಳು. ದಿಗುತಟ, ದಿಕ್ತಟ, ದಿಗುತಟ. ಕ್ವಶನ್ ನಂಬರ್ ಲೆವೆನ್, ಅಬ್ದಿ ಬಿಡಿಸಿ ಬರೆದಾಗ up plus the, up plus the, Abu plus the, Abhi plus the. ಸಂಧಿಗಳನ್ನು ಓದಬೇಕಾದ್ರೆ ಈ ಪದಗಳೆಲ್ಲ ಬರ್ತವೆ.
Up plus the ಅಬ್ದಿ, ಆಪ್ಷನ್ ಟು ಇದಕ್ಕೆ ಸರಿಯಾದಂಥ ಉತ್ತರ. ಸಾಮಾನ್ಯ ಕನ್ನಡಕ್ಕೆ ಬ್ಯಾಚ್ ಕೋರ್ಸ್ ಬೇಕು ಅಂತ ಹೇಳಿದ್ರೆ ಆಗಸ್ಟ್ ಒಂದನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ನಂಬರ್ನ ಸಂಪರ್ಕ ಮಾಡಿ. ಕ್ವಶನ್ ನಂಬರ್ ಏಯ್ಟ್, ನೇಪಥ್ಯ ಎಂದರೆ ಪದದ ಅರ್ಥ. ತೆರೆಯ ಹಿಂಭಾಗ, ಮಧ್ಯರಂಗ, ತೆರೆಯ ಮುಂಭಾಗ, ರಂಗಸ್ಥಳ. ಪದಗಳ ಅರ್ಥ ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ ಆ ಪದನ ಎಲ್ಲಾದರೂ ಬಳಸ್ತೀವ ಅಥವಾ ಬಳಸಿದಾರ ಅಂತ ಯೋಚನೆ ಮಾಡಿದ್ರೆ ಕೆಲವೊಂದು ಸರಿ ಉತ್ತರ ಹೊಳೆಯುತ್ತೆ. ಈಗ ನೇಪಥ್ಯಕ್ಕೆ ಸೇರಿದ ಸ ಸರಿಯಿತು, ಸರಿದನು, ಸರಿದಳು ಅಂತ ನಾವು ಈ ಪದನ ಬಳಸ್ತಾ ಇರ್ತೀವಿ ಯಾವಾಗಲೂ. ನನ್ಗೆ ಗುರ್ತಾಗ್ತಾ ಇರೋದೆಲ್ಲ K P S C official key answer ಕರೆಕ್ಟಾಗಿದೆ, ನೀವು ಗುರ್ತಾಕೋಬೇಕು. ತೆರೆಯ ಹಿಂಭಾಗ ನೇಪಥ್ಯ. ಕ್ವಶನ್ ನಂಬರ್ ನೈನ್, ಸ್ವರದ ಮುಂದೆ ಅಥವಾ ಸ್ವರಗಳ ಮುಂದೆ ಸ್ವರ ಬಂದರೂ ಸಂಧಿಯಾಗದಿರುವುದು. ಪ್ರಕೃತಿ ಭಾವ, ಸಾರಾಂಶ ಭಾವ, ಲೋಭ ಭಾವ, ಸ್ವರಾಸ್ವರ ಭಾವ. ಸ್ವರದ ಮುಂದೆ ಸ್ವರ ಬಂದರೂ ಸಂಧಿ ಆಗದೆ ಇದ್ರೆ ಅದನ್ನು ಪ್ರಕೃತಿ ಭಾವ ಅಂತ ಹೇಳ್ತೀವಿ. ಕ್ವಶನ್ ನಂಬರ್ ಟ್ವೆಲ್, ಒಂದು ವಾಕ್ಯ ಕೊಟ್ಟಿದ್ದಾರೆ, ಅದು ತಪ್ಪಾಗಿದೆ. ತಪ್ಪಾಗಿರುವಂಥದ್ದನ್ನು ನೀವು ಸರಿಪಡಿಸ್ಬೇಕು. ಇದು ನೋಡಲಿಕ್ಕೆ ತುಂಬ ಈಸಿ ಅಂತ ಅನಿಸುತ್ತೆ, ಆದರೆ ಕಠಿಣ ಇರ್ತವೆ. ಒಂದೊಂದು ಪದವನ್ನು ಓದಬೇಕು. ನಕ್ಷತ್ರಿಕನು ಹರಿಶ್ಚಂದ್ರ, ಇಲ್ಲಿ ತಪ್ಪಾಗಿದೆ. ನಕ್ಷತ್ರಿಕನು ಹರಿಶ್ಚಂದ್ರನಿಗೆ ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದನು, ಇದು ಸರಿ ಇದೆ ಅಂತ ಅನ್ಸಿದ್ರು ಆಪ್ಷನ್ ತ್ರೀ ಮತ್ತು ಆಪ್ಷನ್ ಫೋರ್ಗಳನ್ನ ನೋಡಿ ಇಲ್ಲೇ ತಪ್ಪಾಗಿದೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ತಪ್ಪಾಗಿದೆ. ನೀವು ಉತ್ತರ ಏನು ಮಾಡ್ಬೋದು, ಈಸಿಯಾಗಿ ಗುರುತಿಸ್ಬೋದು. ಅನಂತರ ಪದಗಳ ಸರಿರೂಪ, ಕಾಗುಣಿ, ಈ ಥರ ವಾಕ್ಯಗಳ ಸರಿರೂಪ ಮೊದಲನೇ ಸರಿ ಅನ್ಸಿದ್ರು ನೀವು ಆಪ್ಷನ್ಗಳನ್ನ ನೋಡಿ ಅಟೆಂಡ್ ಮಾಡಿ.
ನಕ್ಷತ್ರಿಕನು ಹರಿಶ್ಚಂದ್ರನಿಗೆ ಹೆಜ್ಜೆ ಹೆಜ್ಜೆಗೂ ಪೀಡಿಸುತ್ತಿದ್ದನು. ಕ್ವಶನ್ ನಂಬರ್ ಟೆನ್, ಕರಚ ಎಂಬ ಪದ ಚರಕವಾಗಿ ಪರಿವರ್ತನೆಗೊಂಡಿರುವುದು ಬೆಂಗಾಲಿಯಿಂದ, ಹಿಂದಿಯಿಂದ, ಉರ್ದುವಿನಿಂದ, ಮರಾಠಿಯಿಂದ. ಈ ಥರ ಪದಗಳೇನಾದ್ರು ನಿಮಗೆ ಕೊಟ್ಟಾಗ ಈ ಥರ ಪದ, ಈಗ ಉದಾಹರಣೆಗೆ ಹಿಂದಿ ಸ್ವಲ್ಪ ಗೊತ್ತಿರುತ್ತೆ, ಗೊತ್ತಿದ್ರೆ ಹಿಂದಿಲಿ ಏನಾದ್ರು ಬಳಕೆ ಇದೆಯಾ ಅಂತ. ಕೆಲವ್ರಿಗೆ ಮರಾಠಿ ಗೊತ್ತಿರುತ್ತೆ, ಆಗ ಮರಾಠಿಲಿ ಏನಾದ್ರು ಈ ಪದ ಬಳಕೆ ಇದೆಯಾ ಅಂತ ನೋಡಿದ್ರೆ ಉತ್ತರನ ಗುರುತಿಸ್ಬೋದು. ಮರಾಠಿಯಿಂದ ಬಂದಿರುವಂಥ ಪದ ಅಥವಾ ಮರಾಠಿಯ ಪದ ಕನ್ನಡಕ್ಕೆ ಪರಿವರ್ತನೆ ಆಗಿದೆ. ಕ್ವಶನ್ ನಂಬರ್ ಹದಿಮೂರು, ಕೃಷಿ ಪದ ಸಮಾನಾರ್ಥಕ ಪದ ಯಾವುದು? ಚತಿಪಯ, ಮತಿಪಯ, ದತಿಪಯ, ಕತಿಪಯ ಅಂತ. ಇದು ಅಷ್ಟೇ, ಸ್ವಲ್ಪ ಟ್ರೈ ಮಾಡಿದ್ರೆ, ಸ್ವಲ್ಪ ಎಕ್ಸಾಮ್ ಬರೆದು ಗೊತ್ತಿದ್ರೆ ಗೆಸ್ ಮಾಡಿ ಬರಿಬೋದು. ಕೃಷಿ ಪದದ ಸಮಾನಾರ್ಥಕ ಪದ ಕತಿಪಯ, ಆಪ್ಷನ್ ಫೋರ್. ಕ್ವಶನ್ ನಂಬರ್ ಹದಿನಾಲ್ಕು, ಆಧುನಿಕ ಕನ್ನಡ ಕಾವ್ಯಕ್ಕೆ ಹೊಸ ಪ್ರೇರಣೆಯನ್ನು ನೀಡಿದ ಕೃತಿ ಅಥವಾ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಹೊಸ ಪ್ರೇರಣೆಯನ್ನು ನೀಡಿದಂಥ ಕೃತಿ ಎಂ ಗೋವಿಂದ ಪೈ ಅಥವಾ ಗೋವಿಂದ ಪೈಗಳ ಗಿಳಿವಿಂಡು, ಬಿ ಎಂ ಶ್ರೀ ಅವರ ಇಂಗ್ಲಿಷ್ ಗೀತೆಗಳು, ಎಂ ಗೋಪಾಲಕೃಷ್ಣ ಅಡಿಗರ ಚಂಡಮದ್ದಳೆ, ಚಂಡ್ ಕುವೆಂಪು ಅವರ ಪಕ್ಷಿಕಾಶಿ. ಇವೆಲ್ಲ ಕವನ ಸಂಕಲನಗಳು. ಹೊಸಗನ್ನಡ ಸಾಹಿತ್ಯ ಅಥವಾ ನವೋದಯ ಸಾಹಿತ್ಯ ಅಥವಾ ಹೊಸಗನ್ನಡ ಕಾವ್ಯಕ್ಕೆ ಒಂದು ಕೃತಿ, ಒಂದು ಕವನ ಸಂಕಲನ ಹೊಸ ಕ್ರಾಂತಿಕಾರಿ ಬದಲಾವಣೆಗೆ ಕಾರಣ ಆಯಿತು.
ಬಿ ಎಂ ಶ್ರೀ ಅವರ ಇಂಗ್ಲೀಷ್ ಗೀತೆಗಳು. ಬಿ ಎಂ ಶ್ರೀ ಅವರ ಕಾವ್ಯನಾಮ ಶ್ರೀ, ಪೂರ್ಣರೂಪ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಇನ್ನು ಉಳಿದಂಥ ಪ್ರಶ್ನೆಗಳನ್ನ ಕಂಟಿನ್ಯೂ ಮಾಡೋಣ. ಇಷ್ಟು ಪ್ರಶ್ನೆಗಳಲ್ಲಿ ನಿಮಗೇನಾದ್ರು ಡೌಟ್ ಇದೆಯಾ? ಏನಾದ್ರು ಡೌಟ್ ಇದ್ದರೆ ನೀವು ಬೇಕಾದರೆ ಹ್ಯಾಂಡ್ ರೈಸ್ ಮಾಡಿ ಕೇಳ್ಬೋದು. ಆ್ಯಪಲ್ಲಿ ಲೈವ್ ಕ್ಲಾಸ್ ಕೇಳ್ತಾ ಇರೋರು, ಯೂಟ್ಯೂಬಲ್ಲಿ ಇರ್ತಕ್ಕಂಥವ್ರು ಮೆಸೇಜ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ನಿಮಗೆ ಯೂಟ್ಯೂಬ್ ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಆಗಸ್ಟ್ ಒಂದನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತಲ್ಲ, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. No sir, first first ಕ್ವಶನ್ನ ಓಕೆ. ಇದರಲ್ಲಿ ಐದನೇ ಕ್ವಶನ್ ಏನು ಬರ್ಕೊಳಕ್ಕೆ ಹೋಗಬೇಡಿ. Okay, thank you. ನಾಳೆ ಬೆಳಗ್ಗೆ ಕ್ಲಾಸ್ ತಗೊಳ್ತೀನಿ. ಆ ಟೈಮಿಂಗ್ಸ್ನ ನಾನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಲಿಂಕನ್ನು ಪಿನ್ ಮಾಡಿದ್ದೀನಿ, ಆ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯಿನ್ ಆಗಿ. ನನ್ನ ಟೈಮಿಂಗ್ಸು ಸ್ವಲ್ಪ ವ್ಯತ್ಯಾಸ ಆಗ್ತಾರೆ, ಫಿಕ್ಸ್ಡ್ ಟೈಮಿಂಗ್ಸ್ ಇರಲ್ಲ. ನಾಳೆ ಬೆಳಗ್ಗೆ ಒಂದು ಕ್ಲಾಸ್ನ ನಾನು ನಿಮಗೆ ಎಂಗೇಜ್ ಮಾಡ್ಕೊಳ್ತೀನಿ. Thank you, ಎಲ್ರಿಗೂ ಒಳ್ಳೆಯದಾಗಲಿ. All the best.